ಅಪರಾಧಿ ಕೈಗಳಲಿ ಈ ದಿವಸ ಬಾಂಧವರೆಲ್ಲರೂ ಕೂಡ ನ್ಯಾಯದ ಹಕ್ಕೊತ್ತಾಯವನ್ನು ನ್ಯಾಯ ಪಡೆಯಬೇಕೆನ್ನುವ ಅಪಾಪಿತನದಿಂದ ಅಕ್ಕೊತ್ತಾಯದ ಕನಸ್ಸಿಗಾಗಿ ಹೆಣ್ಣು ಮಗಳು ಮಣ್ಣಲ್ಲಿ ಮಣ್ಣಾಗಿರುವವಳಿಗೆ ಉತ್ತರದಾಯಿತ್ವದ ಕಾರಣದಿಂದಾಗಿ ನ್ಯಾಯ ಬೇಕೆಂಬ ಹೋರಾಟದಲ್ಲಿ ಚಲನೆಗೊಳಗಾಗಿದ್ದಾರೆ ಅಗಾಧವಾದಂಥ ಈ ಆಕಾಶದ ಗೆಲಕ್ಕೆ ತಮ್ಮ ಕೈಗಳನ್ನು ಬೀಸುತ್ತ ನ್ಯಾಯವನ್ನು ಕೊಡು ಎನ್ನುವ ರೀತಿಯಲ್ಲಿ ಅಂಗಲಾಚುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕೆಲವು ಕಾರಣಗಳಿಂದ ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಕೋರ್ಟು ಕಚೇರಿ ಇವೆಲ್ಲ ನಮ್ಮಗಳ ಆ ಕೆಲಸದಲ್ಲಿ ಸರ್ವೇ ಸಾಮಾನ್ಯ ಆದಾಗ್ಯೂ ಕೂಡ ಆ ಒಂದು ಸ್ಥಳದಲ್ಲಿ ನಡೆದ ಭೀಕರತೆಯನ್ನು ಕಣ್ಣು ಮುಂದೆ ಕಟ್ಟಿಕೊಂಡಂಥ ಮಂಡ್ಯದ ಕೆಂಪಮ್ಮರವರ ವಿಚಾರದಲ್ಲಿ ನಾವಂತೂ ನಲುಗೋಗಿದ್ದೇವೆ ಸತ್ಯವನ್ನ ಸತ್ಯದ ವಿಚಾರವನ್ನ ಸತ್ಯವನ್ನೇ ಎತ್ತಿ ಆ ಕ್ಷೇತ್ರದಲ್ಲಿ ಧರ್ಮಕಾರಣವನ್ನೇ ಮುಂದಿಟ್ಟುಕೊಂಡು ನ್ಯಾಯ ಪರಿಜ್ಞಾನವನ್ನ ನ್ಯಾಯವನ್ನ ನೀಡುತ್ತಿದ್ದೇವೆ ಅನ್ನುವ ಭ್ರಮೆಗೊಳಪಡಿಸಿದಂತಹ ಜಾಗದಲ್ಲಿ ಇಂದು ಕೆಂಪಮ್ಮ ಅವಮಾನಿತಳಾಗಿ ನಿಂತಿದ್ದಾರೆ ಅವಳ ಸತ್ಯದ ಬಾಯನ್ನ ಕ್ರೌರ್ಯದಿಂದ ಒಲಿಯುವಂತಹ ವಿಕೃತರಿದ್ದಾರಲ್ಲ ಇಂಥವರು ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ಮೋಹಂತಿಯವರೇ ನಿಮ್ಮ ಕೆಳಾಧಿಕಾರಿಗಳು ಅಧಿಕಾರಿಗಳು ಮಾಡುತ್ತಿರುವ ಅವಘಡಗಳು ಇತಿಹಾಸದಲ್ಲಿ ಕೈಯನ್ನಷ್ಟೇ ನಿಮ್ಮ ಮುಂದೆ ಇಡುತ್ತೆ ಅನ್ನುವಂಥದ್ದಷ್ಟೇ ನಮ್ಮ ಮುಂದೆ ಹೇಳುವಂತಹ ಪ್ರಬಲವಾದಂತಹ ವಾಕ್ಯ ಇದೊಂದು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ರಾಜ್ಯದ ಯುವ ಜನರ ಕಿಚ್ಚನ್ನು ಹಬ್ಬಿಸುವ ಒಂದು ಪ್ರಕ್ರಿಯೆ ಸೌಜನ್ಯಳಿಗೆ ನ್ಯಾಯ ಮತ್ತು ಬೆಟ್ಟದಷ್ಟು ಬಿದ್ದ ಮೂಳೆಗಳಿಗೆ ನ್ಯಾಯ ಮತ್ತೆ ಹೇಳುತ್ತಿದ್ದೇನೆ ಸೌಜನ್ಯಳಿಗೆ ನ್ಯಾಯ ಕೊಂದವಳು ಯಾರು ಕೊಂದವರು ಯಾರು ಆ ಘಟನೆಯನ್ನ ನೋಡಿದ್ದೇನೆ ಎನ್ನುವ ಕಾರಣಕ್ಕೆ ವಯೋವೃದ್ಧಿಯೊಬ್ಬಳನ್ನ ಹಿಂಸಿಸುವ ನಿಮ್ಮ ಪ್ರವೃತ್ತಿಗೆ ನಮ್ಮ ಧಿಕ್ಕಾರ ಇದೆ ಮೃದುತ್ವ ಮಾನವೀಯತೆ ಪ್ರತಿನಿಧಿಸಬೇಕಾದಂತ ವಿಚಾರದಲ್ಲಿ ಅವಳ ಸೂಕ್ಷ್ಮ ಅತಿಸೂಕ್ಷ್ಮವಾದ ಮಾಹಿತಿಯನ್ನು ತೆಗೆದುಕೊಂಡು ಬೇರೆ ಮಾಧ್ಯಮಗಳಿಗೆ ಕೊಡ್ತಾ ನೀಚವಾಗಿ ಟಾರ್ಚರ್ ಮಾಡೋದಿದೆಯಲ್ಲ ಸಾಮಾಜಿಕವಾಗಿ ಟಾರ್ಚರ್ ಮಾಡೋದಿದೆಯಲ್ಲ ಇದನ್ನು ಯಾರೂ ನಂಬೋದಿಲ್ಲ ಯಾಕೆಂದ್ರೆ ಅವಳ ವಿರುದ್ಧ ಇರುವ ಪ್ರಕರಣಗಳನ್ನ ದಯಮಾಡಿ ಬಹಿರಂಗಗೊಳಿಸಿ ಇದ್ದಿರಲಿ ಬಿಡಿ ಒಂದೆರಡು ಪ್ರಕರಣ ಇದ್ದಿರಲಿ ಬಿಡಿ ಮುನ್ನೂರು ಮೂವತ್ತು ಪ್ರಕರಣಗಳಿರುವಂತಹ ವ್ಯಕ್ತಿಯನ್ನ ನೀವು ಅಲ್ಲೇ ಇಟ್ಟಿರ್ತೀರಿ ದಯಮಾಡಿ ಇದು ಸೌಹಾರ್ದವಾಗಿ ಹೇಳುವಂತ ವಿಚಾರ ಘನತೆ ಎತ್ತ ಬಿತ್ತ ಯುವ ಜನರು ಇನ್ನು ಸೌಜನ್ಯಗಳಿಗೆ ನ್ಯಾಯವನ್ನ ಕೇಳ್ತಾರೆ ಆ ಭಾಗದ ಯುವ ಜನರು ಸೌಜನ್ಯಗಳಿಗೆ ನ್ಯಾಯ ಕೊಡ್ತಾರೆ ಎದೆ ರಕ್ತವನ್ನ ಬಸಿತಾರೆ ನೀವು ಎಷ್ಟೇ ಲಾರಿ ಲೋಡ್ಗಟ್ಲೆ ತರುವ ನಿಮ್ಮ ಲಾಠಿಗಳು ಏನೂ ಮಾಡಲಿಕ್ಕೆ ಆಗೋದಿಲ್ಲ ಎಷ್ಟು ದಿವಸ ಅಂತ ನಡೀತದೆ ಮೂವತ್ತು ಮೂರು ಕೇಸ್ ಇರ್ತಕ್ಕಂಥ ತಿಮ್ರೋಡಿ ಯಾವುದು ತಪ್ಪು ಮಾಡಿದಾರಾ ಕಾನೂನುಬದ್ಧ ಕ್ರಮವನ್ನು ಜರುಗಿಸಿ ಅದೇ ರೀತಿಯಾಗಿ ನ್ಯಾಯದ ತಕ್ಕಡಿ ಒಂದೇ ರೀತಿಯಾಗಿ ಇರಬೇಕು ಯಾಕೆ ಅಂತ ಹೇಳಿದ್ರೆ ಇದನ್ನ ರಾಜ್ಯ ಸರ್ಕಾರಕ್ಕೆ ಮಾತು ನ್ಯಾಯದ ತಕ್ಕಡಿ ಎನ್ನುವಂಥದ್ದು ಒಂದೇ ರೀತಿಯಾಗಿ ಇರಬೇಕು ಯಾಕೆ ಅಂತ ಹೇಳಿದ್ರೆ ತೂಗುಯಾಲೆ ಆಡಬಾರದು ನ್ಯಾಯದ ತಕ್ಕಡಿಗಳು ಮುನ್ನೂರು ಮೂವತ್ತು ಕೇಸ್ ಇರುವವರಿಗೆ ಒಂದು ನ್ಯಾಯ ಬರೀ ಮೂರ್ ಕೇಸ್ ಇರುವವರಿಗೆ ಒಂದು ನ್ಯಾಯ ಎರಡು ಕೇಸ್ ಇರುವವರಿಗೆ ನ್ಯಾಯ ಅಲ್ಲೊಂದು ಗಿಳಿ ಇದೆ ಅವನ ಮೇಲೆ ಅಷ್ಟೊಂದು ದೊಡ್ಡ ಪ್ರಕರಣವೇ ಇದೆ ಆ ಗಿಳಿಯ ವಿರುದ್ಧ ಕ್ಯಾಟ್ರ್ ಬಿಲ್ಲಲ್ಲಿ ಹೊಡಿತೀವಿ ನಾವು ಕಲ್ಲನ್ನು ಇಟ್ಕೊಳ್ಳಲ್ಲ ಯಾಕೆಂದ್ರೆ ಕಲ್ಲು ಕೂಡ ನಾವು ದೇವರಂತ ಏಸಿಗೆ ಹಿಡಿದು ಓಡಿಬೇಕು ಆ ಗಿಳಿಯನ್ನು ಅಟ್ಟಾಡಿಸುವಂತಹ ನೀಚ ಪರಮ ನೀಚ ಪ್ರವೃತ್ತಿ ಇದೆ ಮತ್ತೆ ನಾನು ಹೇಳ್ತಾ ಇದ್ದೇನೆ ನನ್ನನ್ನೇನಾದ್ರೂ ಮಾಡಿ ಹೆಣ್ಣು ಮಗಳಿಗೊಂದು ಒಬ್ಬಳಿಗೆ ಸೌಜನ್ಯಳಿಗೆ ನ್ಯಾಯ ಅಂತ ಬಂದಂತ ತಿಮ್ರೋಡಿಗೆ ಬಹಿಷ್ಕರಿಸಿ ಬೇರೆ ಜಿಲ್ಲೆಗೆ ಗಡಿಪಾರು ಮಾಡುವ ನಿಮ್ಮ ಪ್ರಕ್ರಿಯೆಗೆ ನಮ್ಮ ಧಿಕ್ಕಾರ ಇದೆ ನಿಮ್ಮ ಪ್ರಕ್ರಿಯೆಗೆ ನಮ್ಮ ಧಿಕ್ಕಾರ ಇದೆ ಎಲ್ಲೂ ತನ್ನ ಸಶಸ್ತ್ರಗಳನ್ನ ಬಳಸಿಲ್ಲ ಎಲ್ಲಿಯೂ ಕೂಡ ಗಲಭೆಯನ್ನು ಸೃಷ್ಟಿಸಿಲ್ಲ ಅಂತ ವ್ಯಕ್ತಿಗೆ ಗಡೀಪಾರು ಮಾಡುವ ಪ್ರಕ್ರಿಯೆಯನ್ನ ನಾವು ಖಂಡಿಸ್ತ ಅಲ್ಲಿಗಾದರೂ ಕಳಿಸಿ ನಾನು ನನ್ನ ಮನೆಯಲ್ಲಿ ಕಾನೂನುಬದ್ಧವಾಗಿ ಬದ್ಧವಾಗಿ ಕೋರ್ಟ್ ಇಂದ ಅನುಮತಿ ಪಡೆದು ತಿಮ್ಮರೋಡಿಗೆ ಜಾಗವನ್ನ ಕೊಡ್ತೇನೆ ನ್ಯಾಯಾಲಯದ ಒಪ್ಪಿಗೆ ಪಡೆದು ತಿಮ್ಮರೋಡಿಗೆ ಜಾಗವನ್ನು ನಾನು ನನ್ನ ದಕ್ಷಿಣ ಭಾಗ ಕನ್ನಡದ ಜಾಗದ ಯುವಕರಿಗೆ ಹೇಳುವಂಥದ್ದು ನಾವೆಲ್ಲರೂ ಸೇರಿ ಕೊಡೋಣ ನಮ್ಮ ನಮ್ಮ ಮನೆಯಲ್ಲೇ ಕೊಡೋಣ ಕೋರ್ಟಿಗೆ ಅಪ್ಲಿಕೇಶನ್ ಹಾಕೋಣ ನಾವು ನಮ್ಮ ತಿಮ್ಮ ರೋಡಿಯನ್ನ ಜಾಗವನ್ನು ಕೊಡ್ತೇವೆ ಅಂತ ಹೇಳಿ ಅಪ್ಲ ಅಫಿಡೇವಿಟ್ ಅನ್ನು ಹಾಕೋಣ ಎಷ್ಟು ಸಾವಿರ ಜನರು ಈ ಅಪ್ಲಿಕೇಶನ್ ಹಾಕ್ತಿರೋ ಅಷ್ಟು ಮುಖ್ಯ ಆಗುತ್ತೆ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಕೆಂಪಮ್ಮಳ ಸಾಕ್ಷಿ ಹೇಳಿದ್ದಕ್ಕೆ ಅಷ್ಟು ಅವಮಾನಿಸಬೇಕಾಗಿಲ್ಲ ಸಾಕ್ಷಿಗಳೇ ಬರದೇ ಇರುವಂತಹ ಸಮಯದಲ್ಲಿ ಗೌರವಾನ್ವಿತ ನ್ಯಾಯಾಧೀಶರು ದಯಮಾಡಿ ಗಮನಿಸಬೇಕು ಯಾಕೆ ಅಂತ ಹೇಳಿದ್ರೆ ಸಾಕ್ಷಿಗಳೇ ಬರದೇ ಇರುವಂತಹ ಸಂದರ್ಭದಲ್ಲಿ ಅವಮಾನಿಸಿ ಪರಮನೀಚುವಾಗಿ ವರ್ತಿಸುವಂತ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಂತ ಆ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಲಿಕ್ಕೆ ಗೌರವಾನ್ವಿತ ನ್ಯಾಯಾಲಯದ ಮುಂದೆ ಕೆಂಪಮ್ಮ ಅವರು ಸದ್ಯದಲ್ಲೇ ಬರ್ತಿದ್ದಾರೆ ಯಾರು ಬರ್ತಾರೆ ಯಾಕೆ ಬರ್ತಾರೆ ಇಷ್ಟೊಂದು ಅವಮಾನವನ್ನು ಸಹಿಸಲಿಕ್ಕೆ ಯಾರು ಬರ್ತಾರೆ ಯಾಕೆ ಬರ್ತಾರೆ ಅವರು ಸಾಮಾಜಿಕ ಹೋರಾಟಗಾತಿ ಏನಲ್ಲ ತಾನು ನೋಡಿದ ಕಾರಣದಿಂದ ತನ್ನ ತಂದೆಯ ಸಾವಿನ ಕಾರಣದಿಂದ ಬಂದು ಹೇಳಿದ್ದಕ್ಕೆ ಅವಳನ್ನು ಕಳಂಕಿತವಾಗಿ ಮಾಡೋದಿದೆಯಲ್ಲ ಅರೆ ಎಲ್ಲೆಲ್ಲೋ ಓದಿದ್ಳು ಏನೇನೋ ಆಗೋಗಿದ್ದಾಳೆ ಅವಳು ನೀಚಳು ಅವಳ ಮೇಲೆ ಕೇಸಿದೆ ಜೈಲ್ಗೆ ಹೋಗಿ ಬಂದಿದ್ದಾಳೆ ಅಂತ ಸ್ವಂತ ಬೆನ್ನು ಕಟ್ಟಬೇಕಾದಂಥ ಸೋದರ ನಮ್ಮ ಮುಂಡ್ಯ ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿದ್ನೋ ಈತ ಅವಿವೇಕಿ ಇಂಥ ಕಿರಾತಕ ಇಂಥ ನೀಚ ಒಲಸು ಗೆಟ್ಟವನು ಒಲಸು ಗೆಟ್ಟವನು ಅವಳ ದಾಖಲೆಯನ್ನು ತೆಗೆದು ತೋರಿಸು ನಿನ್ನ ಚಾಪಲ್ಯವನ್ನ ತೀರಿಸಿಕೊಂಡು ತನ್ನ ತಂಗಿಗೆ ತನ್ನ ಹಕ್ಕನಿಗೆ ಹೊಡೆ ಹುಟ್ಟಿಗೆ ಒಂದು ಸಣ್ಣ ಬಟ್ಟೆಯನ್ನು ಒಂದು ತುತ್ತು ಅನ್ನವನ್ನು ಕಲಸಿಕೊಡಲಾಗದ ಯೋಗ್ಯತೆ ಇಲ್ಲದೆ ಇರೋನು ಆಕೆಯ ಬಗ್ಗೆ ಮಾತಾಡ್ತೀಯಲ್ಲ ಪರಮನೀಚನೇ ನಿಮ್ಮಂಥವ್ರನ್ನ ಇಟ್ಕೊಂಡು ಏನ್ ಮಾಡ್ಬೇಕಾಗಿ ಎರಡು ಕೇಸಿದೆ ಅಂದ ಜೈಲಲ್ಲಿ ಇದ್ಲು ಅದ್ರ ದಾಖಲೆ ಕೊಡ್ರಪ್ಪ ಇರ್ಲಿ ಬಿಡಿ ಅಡಕರಾಜು ಅನ್ನುವಂಥವನು ಜೈಲಲ್ಲೇ ಇದ್ದಾನ ಈಕೆ ಜೈಲಲ್ಲಿ ಇದ್ದಾಳೆ ಅನ್ನೋದಕ್ಕೆ ಪ್ರಮುಖವಾದ ಪ್ರಬಲವಾದಂಥ ದಾಖಲೆ ಕುಡಿ ಅವಿವೇಕಿಗಳ ಮಂಡ್ಯದ ಜನರು ಅಂದರೆ ನಾವು ಶಕ್ತಿವಂತರು ಯೋಗ್ಯತೆವಂತರು ಜ್ಞಾನವಂತರು ಮಂಡ್ಯ ಅಂದರೆ ಇಂಡಿಯಾ ಅಂತ ನಂಬಿರುವಂಥ ಜನ ನಾವು ಅಂಥದ್ರಲ್ಲಿ ಒಡಉುಟ್ಟಿಗೆ ಥೂ ನೀನು ಯೋಗ್ಯತೆಗೆ ಇಲ್ಲದೇ ಇರೋ ಕಳಂಕ ಆಚಿತೀಯ ಇಡೀ ನೀನು ಮುಂದೆ ದಾಖಲೆಗಳನ್ನ ತಂದು ನಾವು ಇಡ್ತೇವೆ ದಾಖಲೆ ಯಾರು ಹೆಚ್ಚು ತೂಗುತ್ತೆ ಅನ್ಯಾಯ ಅವರ ವಿರುದ್ಧ ಮಾತಾಡು ನೋಡೋಣ ಶಕ್ತಿ ಇದ್ರೆ ಯೋಗ್ಯತೆ ಇದ್ರೆ ಇಲ್ಲೇ ಇಲ್ವಾ ಇಲ್ಲೇ ಇದ್ದಾರೆ ಯಾರು ತಂಗಿ ಬಗ್ಗೆ ಹೇಳ್ಬೇಕಂದ್ರೆ ತುಂಬು ಗರ್ಭಿಣಿ ಮೇಲೆ ಮೇಲೆ ಗುಣ ಹರಟಾಗಲಿಲ್ಲ ಹ್ಮ್ ನೀನೇನು ಮಾಡಿದೆ ಅನ್ನೋದು ಗೊತ್ತಿದೆಪ್ಪ ತುಂಬು ಗರ್ಭಿಣಿಯ ಮೇಲೆ ಯಾವ ರೀತಿ ಗುಂಕಲ್ ಎತ್ತಾಗದೆ ಅಂತ ಗೊತ್ತಿದೆ ನನಗೆ ಅಯ್ಯೋ ನೀನು ಒಬ್ಬ ವಿ ಐ ಪಿ ತು ಯಾವ ರೀ ನೀವೆಲ್ಲ ಅಸಯ್ಯ ಕೆಂಪಮ್ಮ ಯಾರ ಯಾರವಾಸದಲ್ಲಿದ್ಲು ಯಾರೊಟ್ಟಿಗೆ ಅವಳ ಇದೆ ಏನೆಲ್ಲ ಕೆಲಸ ಮಾಡಿದ್ಲು ಹೇಗೆ ಬದುಕು ಕಟ್ಕೊಂಡು ಅಲ್ಲಪ್ಪ ಒಂದು ಸಾಕ್ಷಿ ಹೇಳಿದ್ದಕ್ಕೆ ಅವಳನ್ನ ಅಧೀನವಾಗಿ ಚಿತ್ರಿಸುವಂತ ಅಧೀನವಾಗಿ ಮಾತನಾಡುವಂತ ಮಹಿಳೆ ಒಬ್ಬಳಿಗೆ ಬೇಡಪ್ಪ ನಿನ್ನ ಸೋದರಿನೇ ಅಲ್ಲ ನಮ್ಮ ಸಂಬಂಧ ಏನಿದೆ ಅವರಿಗೆ ನಮ್ಮೊಡುಟ್ಟು ನಮ್ಮ ಒಡನ್ನ ಯಾಕೆ ಬೆನ್ನು ಕಟ್ಟಿ ನಿಲ್ಲಬೇಕು ಅನ್ನೋದು ನಮ್ಗೆ ಗೊತ್ತಿದೆ ಕಿರಾತಕರ ಸಂತೆ ನಿನ್ನ ಮುಂದೆ ನಡೆಯೋದಿಲ್ಲ ನಿಮ್ಮಗಳ ಬಿಲ್ಡಿಂಗ್ ಮೇಲೆ ಇವತ್ತು ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಕೇಳಿ ನಾವು ಕಲ್ಲು ಹೊಡೆಯೋ ಜನ ಅಲ್ಲ ಹೂ ಹೊಡಿತೀವಿ ನಿಮ್ಮ ಬಂಗಲೆಗಳು ರಾಜಕಾರಣಿಗಳ ಬಂಗಲೆಗಳು ರಾಜಕಾರಣಿಯ ಕೈ ವಿರುದ್ಧ ಹೂ ಹೊಡಿತೇವೆ ಆ ಬಿಲ್ಡಿಂಗ್ಗಳು ಹೆಣ ಹೂಗಳನ್ನೋ ರೀತಿಯಲ್ಲಿ ಆ ಬಿಲ್ಡಿಂಗ್ಗಳು ನಮ್ಗೆ ಹೆಣ ಆ ಕಾರಣದಿಂದ ನಿಮ್ಮ ಹೆಣ ಮತ್ತು ಕಳ್ಳೆಪುರಿಯನ್ನು ಎರಡಿಸ್ತೀವಿ ಪರಮ ನೀಚ್ರೆ ಸತ್ತವರಿಗೆ ನ್ಯಾಯ ಕೊಡಿ ಅತ್ಯಾಚಾರಗಳಿಗೆ ಒಳಗಾದವರಿಗೆ ನ್ಯಾಯ ಕೊಡಿ ಅಂದ್ರೆ ನಿಮ್ಮಂತ ಖ್ಯಾತಕತನ ನಿಮ್ಮ ಯೋಗ್ಯತೆಗೆ ನಾವೆಲ್ಲೋ ಕೂತು ಮಾತನಾಡಿದ್ದಲ್ಲ ಕಟ್ಟುವ ಸಮಾಜವನ್ನ ನಾವು ನಿರಂತರವಾಗಿ ಕಟ್ಟೆ ಕಟ್ಟುತ್ತೇವೆ ಸೌಹಾರ್ದತೆಯ ಸಹಬಾಳ್ವೆಯ ಸಮನ್ವಯತೆಯ ಮೇಲೆ ಕಟ್ಟುತ್ತೇವೆ ಬೇಡಿ ಇದು ಒಳ್ಳೆಯ ಲಕ್ಷಣ ಅಲ್ಲ ಯಾವುದೇ ಯಾವುದೇ ಚಾನೆಲ್ಗಳು ಇವತ್ತು ಬರೆದಿಟ್ಕೊಳ್ಳಿ ನಿಮ್ಮ ಮೇಲೂ ಕಳ್ಳೆ ಪುರಿಯನ್ನ ಎರಚ್ತೀವಿ ಎಲ್ಲರೂ ತಪ್ಪು ತಿಳ್ಕೊಂಡಿದೀರ ಕಲ್ಲು ಹೊಡಿತಾರೆ ಅಂತ ಇಲ್ಲ ಸತ್ತ ಹೆಣಗಳಿಗೆ ನಾವು ಪುರಿ ಹೆಚ್ಚೋದು ಮತ್ತು ಹೂ ಹೆಚ್ಚೋದೇ ಕೆಲಸ ನ್ಯಾಯಕ್ಕಾಗಿ ಕೇಳಿದ ತಿಮ್ರೋಡಿಗೆ ನ್ಯಾಯಕ್ಕಾಗಿ ಕೇಳಿದ ಕಾರಣದಿಂದ ಸತ್ತ ಮಗುವಿನ ನ್ಯಾಯಕ್ಕಾಗಿ ಕೇಳಿದ ಅತ್ಯಾಚಾರಕ್ಕಾಗಿ ನ್ಯಾಯ ಕೇಳಿದ ಆ ತಿಮ್ರೋಡಿಗೆ ನಾವು ಆಶ್ರಯವನ್ನು ಕಾನೂನುಬದ್ಧವಾಗಿ ಕೊಡ್ತೇವೆ ನ್ಯಾಯಾಲಯದ ಬಾಗಲನ್ನು ತಟ್ಟಿಕೊಡ್ತೇವೆ ನನ್ನ ಮನೆಯೇ ಭಯವಾಗಿ ಬಾಗಲಾಗಲಿ ಇಂಥ ನೀತಿಗೆಟ್ಟವರು ನೈತಿಕತೆ ಇಲ್ಲದವರು ದೇವರನ್ನು ದಂಧೆಕೋರನ್ನಾಗಿ ಮಾಡಿಕೊಂಡವರು ಮಾತಾಡಲ್ಲ ಅಂತ ಭಾವಿಸುವ ತಂಗೆ ದೇವು ಉಷಾ ಕಳ್ಳೆ ಕುರುಚಿ ಎರ್ಚೆವು ಉಷಾ ನಿಮ್ಮ ಬಿಲ್ಡಿಂಗ್ಗಳಿಗೆ ಹೂ ಎರ್ಚೆವು ಉಷಾ ದಯಮಾಡಿ ಯುವಜನರೇ ನನ್ನ ಆತ್ಮೀಯರೇ ನಮ್ಮ ಜನರೇ ಮಾಡಿ ಗೊತ್ತಿದೆಯೋ ಗೊತ್ತಿಲ್ಲದೆಯೋ ಕಳ್ಳೆ ಪ್ರಿಯನ್ನ ಇವರ ಸಂಪತ್ತಿನ ಮೇಲೆ ಎರಚಿ ಸಂಪತ್ತಿನ ಮೇಲೆ ಎರಚಿ ಸತ್ತ ನಿಷ್ಕ್ರಿಯ ಹಣ ಹಣ ಅಂತ ಬಾಯಿ ಬಿಡುವಂಥವ್ರು ಇಂಥ ನೈತಿಕತೆ ನೀಚತನ ನಾವೆಂದೂ ಕೂಡ ತಲೆ ಬಾಗ್ಬಾರ ತಲೆ ಬಾಗ್ಬಾರು ಪಾಪದೆ ಏನು ಒಂದು ಸತ್ಯವನ್ನು ಕಂಡಿದ್ದಕ್ಕೆ ಅವಳ ಚಾರಿತ್ರೆಯನ್ನು ಒದೆ ಮಾಡುವ ನಿಮ್ಮಂತ ನೈತಿಕತೆಯ ಧೂಳಿಪಟ ಆಗಿರುವಂತಹ ನಿಮ್ಮ ಏನು ಮಾಡೋಣ ಥೂ ನಮಸ್ಕಾರ